ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನಾನು ನಿಮ್ಮ Kannadiga Basavaraju. ಈ ದಿನ ನಿಮಗೆ ಒಂದು ಅದ್ಭುತವಾದಂಥ ಸ್ಥಳದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಬಹುಶಃ ನನ್ನ ಹಿಂದೆ ಇರುವಂಥ ಎಲ್ಲ ಸನ್ನಿವೇಶವನ್ನು ನೋಡಿದ್ರೆ ನೀವೀಗ ಯಾವ ಸ್ಥಳದ ಬಗ್ಗೆ ನೋಡೋಕ್ಕೆ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ನಿಮ್ಮ ಊಹೆ ನಿಜವಾಗಿದೆ. ಬನ್ನಿ, ಈಗ ಆ ಸ್ಥಳದ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಮಲೆನಾಡ ಮಡಿಲಿನಲ್ಲಿ ಇರುವಂಥ ಒಂದು ಪುಟ್ಟ ಗ್ರಾಮ ಕುಪ್ಪಳ್ಳಿ. ಯುಗದ ಕವಿ, ಜಗದ ಕವಿ, ಶ್ರೀ ರಾಮಾಯಣ ದರ್ಶನಂನಿಂದಲೇ ಕೈ ಮುಗಿದ ಕವಿ ಕುವೆಂಪು ಅವರ ಮನೆ ಇರುವಂಥ ಸ್ಥಳ. ಜಿಲ್ಲಾ ಕೇಂದ್ರ ಶಿವಮೊಗ್ಗದಿಂದ 66 ಕಿಲೋಮೀಟರ್, ತಾಲೂಕು ಕೇಂದ್ರ ತೀರ್ಥಹಳ್ಳಿಯಿಂದ 17 ಕಿಲೋಮೀಟರ್ ದೂರದಲ್ಲಿದೆ. ತೀರ್ಥಹಳ್ಳಿಯಿಂದ ದುರ್ಗಮ ಕಾಡಿನ ನಡುವೆ ಕುಪ್ಪಳಿಸಿಕೊಂಡು ಇಲ್ಲಿಗೆ ಬರಬೇಕಾಗಿರೋದ್ರಿಂದ ಈ ಸ್ಥಳಕ್ಕೆ ಕುಪ್ಪಳ್ಳಿ ಎಂಬ ಹೆಸರು ಬಂದಿದೆ ಅಂತ ಇಲ್ಲಿನ ಒಂದು ಸ್ಥಳ ಪುರಾಣ ಹೇಳುತ್ತೆ. ಕುವೆಂಪು ಅವರು ಜನಿಸಿದ್ದು ಅವರ ತಾಯಿಯ ತವರೂರಾದ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹಿರೇಕೊಡಿಗೆಹಳ್ಳಿಯಲ್ಲಿ. ಈಗ ನಾವು ನೋಡ್ತಾ ಇರುವಂಥದ್ದು ಅವರ ತಂದೆ ವೆಂಕಟಪ್ಪನವರ ಮನೆ, ಕುವೆಂಪು ಅವರು ವಾಸ ಮಾಡ್ತಾ ಇದ್ದಂಥ ಕವಿ ಮನೆ. ರಾಷ್ಟ್ರಕವಿ ಕುವೆಂಪು ಅವರ ಕುಪ್ಪಳ್ಳಿಯ ಈ ಕವಿ ಮನೆಯನ್ನು ಪ್ರವೇಶಿಸಿದೊಡನೆ ನಮಗೆ ಮೊದಲು ಕಾಣಿಸುವಂಥದ್ದು ಮನೆಯ ಮಧ್ಯಭಾಗದಲ್ಲಿರುವಂಥ ಅತ್ಯಾಕರ್ಷಕ ತುಳಸಿ ಬೃಂದಾವನ. ಈ ಮನೆ ಸುತ್ತಲೂ ಹಾಗೆಯೇ ಒಮ್ಮೆ ಕಣ್ಣಾಡಿಸ್ಕೊಂಡು ಬಂದಾಗ ಸುಮಾರು 200 ವರ್ಷಗಳ ಹಿಂದಿನ ಕುಸುರಿ ಕಲೆಯಿಂದ ಕೆತ್ತನೆಗೊಂಡಂತಹ ಮನೆಯ ಉಪ್ಪರಿಗೆಗಳನ್ನು ನಾವಿಲ್ಲಿ ಕಾಣಬಹುದು. ಕುವೆಂಪು ಅವರು ನಿತ್ಯ ಬರವಣಿಗೆಗೆ ಬಳಸ್ತಾ ಇದ್ದಂಥ ಎಲ್ಲ ವಸ್ತುಗಳು, ಎಲ್ಲ ಪುಸ್ತಕಗಳು, ಅವರ ಬಾಳಿನ ರಸಘಟ್ಟಗಳನ್ನು ನೆನಪಿಸುವಂಥ ಛಾಯಾಚಿತ್ರಗಳು, ಅಲ್ಲದೆ ಮಲೆನಾಡಿನ ಜೀವನ ಶೈಲಿಯನ್ನು ಬಿಂಬಿಸುವಂಥ ಮನೆ ಬಳಕೆಯ ವಸ್ತುಗಳು ಹಾಗೂ ಬೇಸಾಯದ ಸಾಮಗ್ರಿಗಳನ್ನು ಎಲ್ಲವನ್ನ ಒಳಗೊಂಡಂತಹ ಸಂಗ್ರಹಾಲಯವಾಗಿ ಈ ಮನೆ ಮಾರ್ಪಟ್ಟಿದೆ. ಸುತ್ತಲೂ ಅಡಿಕೆಯ ತೋಟ, ನಿತ್ಯ ಹರಿದ್ವರ್ಣದ ಕಾಡುಗಳು, ಮನೆಯ ಮುಂದೆ ಕುವೆಂಪು ಅವರ ಸಂದೇಶಗಳನ್ನು ಅಲ್ಲಲ್ಲಿ ಕೆತ್ತಲಾಗಿದೆ.
ಅನಂತ ತಾನನಂತವಾಗಿ ಆಗುತಿಹನೆ ನಿತ್ಯ ಯೋಗಿ, ಅನಂತ ತಾನನಂತವಾಗಿ ಆಗುತಿಹನೆ ನಿತ್ಯ ಯೋಗಿ.
ಕುಪ್ಪಳ್ಳಿಯಲ್ಲಿ ನಾವು ನೋಡಬಹುದಾದ ಮತ್ತೊಂದು ಪ್ರಮುಖ ಸ್ಥಳ ಅಂತಂದರೆ ಕವಿಶೈಲ. ಕುವೆಂಪು ಅವರ ಈ ಕವಿಮನೆಯ ದಕ್ಷಿಣ ದಿಕ್ಕಿನಲ್ಲಿ ಆ ಮನೆಗೆ ಹೊಂದಿಕೊಂಡಂತೆ ಇರುವಂತಹ ಒಂದು ಬೆಟ್ಟವೇ ಕವಿಶೈಲ. ನಿಸರ್ಗ ಕವಿ, ರಾಷ್ಟ್ರಕವಿ ಕುವೆಂಪು ಅವರ ಮೇಲೆ, ಅವರ ಸಾಹಿತ್ಯದ ಮೇಲೆ ಹೆಚ್ಚಿನ ಪ್ರಭಾವ ಬೀರಿರುವಂಥ ಸ್ಫೂರ್ತಿಯ ತಾಣವೇ ಈ ಕವಿಶೈಲ. ಸುಮಾರು 10 ನಿಮಿಷ ಬೆಟ್ಟ ಹತ್ತಿ ಬಂದರೆ ಎಲ್ಲ ಕಡೆ ವಿಶಾಲವಾದಂಥ ಬಂಡೆಗಳು ನಮಗೆ ಕಾಣಿಸುತ್ತೆ. ಕುವೆಂಪು ಅವರು ತಮ್ಮ ಬಹಳಷ್ಟು ಕವಿತೆಗಳನ್ನು, ಲೇಖನಗಳನ್ನು, ಕಾದಂಬರಿಗಳನ್ನು ಬರೆದಂಥದ್ದು ಈ ಕವಿಶೈಲದಲ್ಲೇ.
ಕವಿಶೈಲದ ವಾತಾವರಣವನ್ನು ಕುರಿತು ಹೇಳೋದಾದರೆ, ಸುತ್ತಲೂ ಹಸಿರಿನಿಂದ ಕಂಗೊಳಿಸುವಂಥ ಬೆಟ್ಟಗಳು, ಆಗಾಗ ತುಂತುರು ಮಳೆ, ತಂಪಾದ ವಾತಾವರಣ ನಿಸರ್ಗ ಪ್ರೇಮಿಗಳಿಗೆ ಹೇಳಿ ಮಾಡಿಸಿದಂಥ ಒಂದು ಸ್ವರ್ಗತಾಣ. ಈ ಸ್ಥಳದಲ್ಲಿ ಕುಳಿತು ಸೂರ್ಯಾಸ್ತವನ್ನು ವೀಕ್ಷಿಸುವುದೇ ಒಂದು ಸುಂದರ ಅನುಭವ. ರಾಷ್ಟ್ರಕವಿ ಕುವೆಂಪು ಅವರನ್ನ ನಾವು ಮುಖತಃ ಭೇಟಿಯಾಗಿಲ್ಲ, ಆದರೆ ನಾವು ಅವರ ಈ ಕವಿಮನೆ ಮತ್ತು ಕವಿಶೈಲದಲ್ಲಿ ಕಾಲ ಕಳೆದಾಗ ಸ್ವತಃ ಕುವೆಂಪು ಅವರೇ ನಮ್ಮ ಜೊತೆ ಇದ್ದಾರೇನೋ ಅಂತ ಭಾಸ ಆಗುತ್ತೆ. ಶಿವಮೊಗ್ಗ ಕಡೆ ಬಂದಾಗ ತಪ್ಪದೆ ದಯಮಾಡಿ ಈ ಸ್ಥಳಕ್ಕೆ ಭೇಟಿ ನೀಡಿ, ನಿಮ್ಮ ಮನಸ್ಸು ಬಹಳ ಪ್ರಶಾಂತವಾಗುತ್ತೆ. ನನ್ನ ಮುಂದಿನ ದೃಶ್ಯಾವಳಿಗಳಲ್ಲಿ ಕರ್ನಾಟಕ ಮತ್ತು ಕನ್ನಡ ಕವಿಗಳ ಮತ್ತಷ್ಟು ವಿಶೇಷತೆಗಳ ಬಗ್ಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀನಿ. ದಯಮಾಡಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ನನ್ನನ್ನು ಪ್ರೋತ್ಸಾಹಿಸಿ. ಈ ವಿಚಾರವನ್ನು ನಿಮ್ಮ ಸ್ನೇಹಿತರಿಗೆಲ್ಲ ತಿಳಿಸುವ ಮುಖಾಂತರ ಮತ್ತಷ್ಟು ಕನ್ನಡಿಗರಿಗೆ ತಲುಪಲು ಸಹಕರಿಸಿ. ವಂದನೆಗಳೊಂದಿಗೆ ನಿಮ್ಮ Kannadiga Basavaraju.